ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ಮತ್ತು ಬುಧವಾರದ್ದು ಸ್ವಲ್ಪ ಕ್ಲಿಪ್ ಇತ್ತು, ಅದನ್ನೆಲ್ಲ ನಾವು ಸೇರಿಸಿ ಹಾಕ್ತಾಯಿದ್ದೀನಿ. ಇವತ್ತು ಬನ್ ತೊಗೊಂಡು ಬಂದೆ. ಬನ್ನು ಬಡವರ ಬಂದು. ಇವತ್ತಿಗೂ ಎಷ್ಟೋ ಜನರ ಜೀವನ ಈ ಬನ್ನು, ಕಾಫಿ, ಟೀಯಿಂದನೇ ಹೋಗ್ತಾ ಇದೆ ಅಂತ ಅನ್ಬೋದು. ಎಷ್ಟೋ ಜನರ ಬದುಕು ಇದರಿಂದನೇ ಕಟ್ಕೊಂಡಿದ್ದಾರೆ. ಎಷ್ಟೋ ಜನರಿಗೆ ಹಸಿವಿನ ನೀಗಿಸಿದೆ. ಎಷ್ಟೋ ಜನದ ಒಂದು ಹೊತ್ತಿಗೆ ಊಟ ಅಂತಲೇ ಹೇಳ್ಬೋದು. ಬನ್ನು, ಕಾಫಿ, ಟೀ ಅನ್ನೋರಿಗೆ ಎಷ್ಟೋ ಜನ ಮುಖ ಮುರಿಯೋದು ಉಂಟು. ಆದರೆ ಇದು ಒಂದು ಹೊತ್ತು ಊಟಕ್ಕೆ ಸಮಾನ ಅಂತಂದ್ರೂ ಖಂಡಿತ ತಪ್ಪಾಗೋದಿಲ್ಲ. ಬೆಳಿಗ್ಗೆನೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಒಂದು ಬನ್ ತಿನ್ಕೊಂಡು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ಏಕೆಂದರೆ ಯಾಕೋ ಬೆಳಿಗ್ಗೆನೆ ಮಗ ಹೊಟ್ಟೆ ಹಸಿವು ಆಗ್ತಾ ಇದೆ ಅಂತಂದ. ಸರಿ ಓಕೆ ಅಂದ್ಬಿಟ್ಟು ಬನ್ ತೊಗೊಂಡು ಬರೋಕ್ಕೆ ಹೋದೆ. ಮೊದಲು ಈ ಒಂದು 3 ತಿಂಗಳ ಹಿಂದೆ ಇದೇ ಬನ್ನು 25 ರೂಪಾಯಿಗೆ 7 ಬನ್ನನ್ನು ಕೊಡ್ತಾಯಿದ್ರು. ಆದರೆ ಇವಾಗ 4 ಬನ್ನಿಗೆ ಬಂದು ನಿಂತಿದ್ದಾರೆ. ಕೇಳಿದ್ರೆ 108 ರೀಸನ್ಗಳು ಹೇಳ್ತಾರೆ. ಓಕೆ ಪರವಾಗಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಮತ್ತು ಸ್ವಲ್ಪ Egg rice ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ ರೆಸಿಪಿ, ಏನು ಜಾಸ್ತಿ ಏನು ತುಂಬ ಏನು ಮಸಾಲೆಗಳನ್ನೆಲ್ಲ ಹಾಕಿ ಮಾಡ್ತಾಯಿಲ್ಲ. ತುಂಬ ರುಚಿ ಮಾತ್ರ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಟೊಮೊಟೊ ಹಾಕ್ತೀನಿ, ಕೆಲವೊಂದು ಸಲ ಟೊಮೊಟೊ ಹಾಕಲ್ಲ. Soya sauce, tomato sauce, chilli sauce ಅಂತೆಲ್ಲ ಹೇಳ್ತೀವಲ್ಲ, ನಮ್ಮ ಮನೆಯಲ್ಲಿ ಅದನ್ನು ತಂದಿಡೋದು ಇಲ್ಲ, ಅದನ್ನು ಬಳಕೆ ಮಾಡೋದು ಇಲ್ಲ. ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ಎಣ್ಣೆ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿರೋದು, ಹಾಗೆ ಅರಿಶಿನ ಪುಡಿ, ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ತೀನಿ. ಹಾಗೆ ಚಿಲ್ಲಿ ಪೌಡ್ರನ್ನ 2 ಸಲ ಹಾಕ್ಕೊಂಡಿದ್ದೀನಿ, ಒಂದು ಮೊಟ್ಟೆಗೆ ಇನ್ನೊಂದು ರೈಸ್ಗೆ ಅಂತ. ಖಾರಕ್ಕೆ ಒಂದು ಲೆಕ್ಕಾಚಾರ ಸಿಗುತ್ತೆ ನನಗೆ, ಆ ರೀತಿಯಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅನ್ನದಲ್ಲೇ ಮಾಡಿದ್ದಿದ್ದು, ಜಾಸ್ತಿ ಏನು ಮಾಡಿರಲಿಲ್ಲ. ಇಬ್ರಿಗೆ ಆಗೋ ಹಾಗೆ ಮಾಡಿದ್ದೆ. ಬಟ್ ಮಗ ಸ್ವಲ್ಪ ತಿಂದು ಇನ್ನು ಉಳಿದಿರೋದನ್ನ ಹಾಗೆ ಇಟ್ಟು ಹೋಗಿದ್ದ. ಓಕೆ, ಮೊನ್ನೆ ವಿಡಿಯೋನ ಹಾಕಿದೆ ಅಲ್ವಾ, ಮುಖ ತೋರಿಸ್ತೀರಾ, ವಿಡಿಯೋನ ಯಾಕೆ ಮಾಡ್ತಾಯಿದ್ದೀರಾ, ಮಾಡಿ ಮುಖ ತೋರಿಸಿ ಅಂತೆಲ್ಲ. ಇದನ್ನು ನಾನು ಬೈದಂತೂ ಖಂಡಿತ ಆಗಿಲ್ಲ. ಕೆಲವರು ನನಗೆ ತುಂಬ ಪ್ರೀತಿಯಿಂದ ಹೇಳ್ತಾರೆ, ಎಷ್ಟು ಅಂತಂದರೆ ನಿಮ್ಮ ವಿಡಿಯೋ ಇನ್ನೂ ಹೋಗುತ್ತೆ, ಇನ್ನೂ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಂತ. ಆದರೆ ನನ್ನ ಪರಿಸ್ಥಿತಿ ಹಾಗೆ ಇದೆ. ಇನ್ನು ಕೆಲವರು ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಮನೆಯಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಕೇಳಿ, ಮನೆಯಲ್ಲಿ ಏನು ಮಾಡ್ತಾಯಿದ್ದೀರಾ? ಅಡುಗೆ ಮಾಡ್ತೀನಿ, ಮಕ್ಕಳಿಗೆ ಸಮಾಧಾನ ಮಾಡ್ತೀನಿ, ಮಕ್ಕಳು ಸ್ಕೂಲಿಗೆ ಕಳಿಸ್ತೀನಿ, ಮನೆ ಕೆಲಸ ಎಲ್ಲ ಮಾಡ್ತೀನಿ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಆದರೆ ನಾನು ಒಬ್ಬ ಹೆಣ್ಮಗಳಾಗಿ ಇದ್ಕೊಂಡು ಮನೆ ನೋಡಿಕೊಂಡು, ಮನೆ ಮಠ, ಮಕ್ಕಳು, ಮತ್ತು ನನಗೆ ನನ್ನದೇ ಆದ ನನ್ನ ಕುಟುಂಬ, ನನ್ನದೇ ಆದ ನನ್ನ ಕೆಲಸ, ಅದ್ರ ಜೊತೆಗೆ ನಾನು ಯೂಟ್ಯೂಬ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದರಲ್ಲೂ ಎಷ್ಟೋ ಹೆಣ್ಮಕ್ಳಿಗೆ ನಾನು ಮುಖ ತೋರಿಸಿ ಮಾಡೋಕ್ಕಾಗಲ್ಲ, ಯೂಟ್ಯೂಬ್ನ ಮುಖ ತೋರಿಸಿ ಮಾಡದೇ ಇದ್ದರೆ ವ್ಯೂಸ್ ಹೋಗೋದಿಲ್ಲ, ಹೇಗೆ ಮಾಡೋದು ಮುಖ ತೋರಿಸ್ದೆ, ಏನು ಮಾತಾಡೋದು ಅನ್ನೋದು ಉಂಟು, ಮುಖ ತೋರಿಸ್ದೆ ಮಾಡಬಹುದಾ ಅನ್ನೋದು ಉಂಟು. ಆದರೆ ನನ್ನ ಅನಿಸಿಕೆ ಏನು ಅಂತಂದರೆ, ಮಾಡಿ ನೋಡೋಣ, ಯಾಕೆ ಎಲ್ಲರ ಹಾಗೆ ಇದು ಮಾಡೋಕ್ಕಾಗಲ್ಲ ಅಂತ ಯಾಕೆ ಕೂತ್ಕೋಬೇಕು, ಮಾಡೇ ತಿರಬೇಕು, ನೋಡೇ ಬಿಡೋಣ, ನನ್ನ ಕೈಲಿ ಆಗಲ್ಲ ಅಂದರೆ ತಾನೇ ಮಾಡೇ ಬಿಡೋಣ ಅಂತಂದ್ಬಿಟ್ಟು ನಾನು ಖಂಡಿತ ವೀಡಿಯೋ ಮಾಡಿದೆ. ಫಸ್ಟು ನಾನು ಅಡುಗೆ ಚಾನಲ್ನ ಶುರು ಮಾಡಿದೆ. ಅದಾದಮೇಲೆ ನಾನು ಸ್ವಲ್ಪ ವ್ಯೂಸೇ ಬರ್ತಿರಲಿಲ್ಲ, ಅದರ 5, 10 ಆ ಥರ ಬರ್ತಾಯಿತ್ತು. ಆಮೇಲೆ ಲಾಗನ್ನು ಶುರು ಮಾಡುತ್ತೆ.
ಬಟ್ ಅಡುಗೆದಕ್ಕೆ ತುಂಬಾ ಬಂಡವಾಳನೇ ಬೇಕು. ನಾವು ಏನೇನು ಅಡುಗೆ ಮಾಡ್ತೀವಿ ಅದನ್ನೆಲ್ಲ ಬಂಡವಾಳ ಬೇಕು. ಜೊತೆಗೆ ಎಷ್ಟೋ ಸಲ ಅಡುಗೆನಲ್ಲಿ ಹದ ಸರಿ ಬರಲಿಲ್ಲ ಅಂದರೂ ಸಹ ಸುಳ್ಳನ್ನ ಹೇಳಬೇಕಾಗತ್ತೆ. ಹಾಗಾಗಿ ನಾನು ಅಡುಗೆನ ಚಾನಲ್ ಅಡುಗೆನೇ ಬೇಡಪ್ಪ, ಮಾಡದೇ ಇರೋ ಅಡುಗೆನೆಲ್ಲ ಮಾಡಿ ಯಾಕೆ ಬೇಕು, ಒಂದು ನಮ್ಮ ತಂದಿರೋ ಪದಾರ್ಥಗಳು ವೇಸ್ಟ್ ಆಗುತ್ತೆ, ಇನ್ನು ತಿಂದು ಏನಾರ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಅಂದ್ಬಿಟ್ಟು ಅಡುಗೆ ಸವಾಸನೆ ಬೇಡ ಅಂತ ಬಿಟ್ಟಾಕಿ ಮಾಮೂಲಿ ಲಾಗುನೇ ಶುರು ಮಾಡಿದ್ದೀನಿ. ಖಂಡಿತವಾಗ್ಲೂ ಎಷ್ಟೋ ಜನ ಹೆಣ್ಮಕ್ಳಿಗೆ ಮುಖ ತೋರಿಸೋದಕ್ಕೆ ಹಿಂಜರಿಕೆ ಇರುತ್ತೆ, ಮಾತಾಡೋದಕ್ಕಾಗೋದಿಲ್ಲ, ಮನೆಗಳಲ್ಲಿ ಫ್ಯಾಮಿಲಿಲಿ ಪ್ರಾಬ್ಲಮ್ ಇರುತ್ತೆ. ಇನ್ನು ಕೆಲವರು ಮೊಬೈಲ್ ಇಟ್ಕೊಂಡು ಹೋದ ತಕ್ಷಣ ಮನೆಯಲ್ಲಿ ಬೈತಾ ಇರ್ತಾರೆ, ಏನಂತ ಗೊತ್ತಾ, ಓ ಆಗಲೇ ಹಿಡ್ಕೊಂಬಿಡ್ಲು ಕಣ ಮೊಬೈಲ್ನ, ಇನ್ನೇನು ಮಾಡೋಕ್ಕೇನು ಕೇಳಿಸಿಲ್ವ, ಅದೇನೋ ಲಾಗು ಗೀಗು ಅಂತ ನೀನು ಏನೋ ಮಾಡೋಣ ಅಂತ ಕಣಪ್ಪ, ಇನ್ನೇನು ಕೇಮಿಲ್ವಲ್ಲ ಇವಕ್ಕೆ ಅನ್ನೋದು ಉಂಟು. ಇವೆಲ್ಲ ನೋವುಗಳನ್ನ ತಡ್ಕೊಂಡು ಹೆಣ್ಮಕ್ಳು ಲಾಗುನ ಮಾಡೋದಿಲ್ಲ. ಮೊಬೈಲ್ ಇಟ್ಕೊಂಡ್ರೆ ಬೈಯೋ ಕಾಲದಲ್ಲಿ ಇನ್ನು ಲಾಗ್ ಮಾಡ್ತಾರೆ, ವಿಡಿಯೋ ಮಾಡಾಕೋದು ಅಂತಂದರೆ ಕಡಿಮೆ ಮಾತಲ್ಲ. ಎಷ್ಟೋ ಮನಸ್ಸಲ್ಲಿ ಜನರ ಮನಸ್ಸಲ್ಲಿ ಆಸೆಗಳು ಇರುತ್ತೆ, ನಾನು ಮಾಡಬೇಕು ಅಂತ, ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ನಾನು ಒಬ್ಳು, ಅರ್ಥ ಆಯ್ತಾ? ನಮ್ಮ ಮನೆಯಲ್ಲಿ ಏನು ಆ ಥರ ಏನು ಬೈಯೋದಿಲ್ಲ, ಆದರೆ ಕಂಡೀಷನ್ ಹಾಕಿದ್ದಾರೆ. ಆ ಕಂಡೀಷನ್ ನಾನು ಒಪ್ಕೋಬೇಕು. ಪರ್ಮಿಷನ್ ಸಿಕ್ಕಿರೋದೇ ಹೆಚ್ಚಾದರೆ ಇನ್ನು ಕಂಡೀಷನ್ಗೆ ಏನು ಮಹಾ ಒಪ್ಕೊಳ್ಳೋದು, ಒಪ್ಕೊಳ್ಳೋಣ, ನೋಡೋಣ, ಟ್ರೈ ಮಾಡೋಣ ಅಂತ ನಾನು ಮಾಡಿದೆ. ಎನಿವೆ ನನ್ನ ಸ್ನೇಹಿತರು ತುಂಬ ಜನ ಸಿಕ್ಕಿದ್ದೀರಾ, thank you ಎಲ್ಲರಿಗೂ. ನೋಡೋದಲ್ಲ, ಇವತ್ತು Egg rice ಮಾಡಿದೆ, ಸಿಂಪಲಾಗಿದೆ, ರುಚಿ ಮಾತ್ರ ತುಂಬ ಚೆನ್ನಾಗಿದೆ. ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ. ಗರಂ ಮಸಾಲ ಹಾಕಿಲ್ಲ, ಏನು ಹಾಕಿಲ್ಲ, ಚಕ್ಕೆ ಲವಂಗದ ಪುಡಿ ಮಾತ್ರ ಹಾಕಿರೋದು. Egg rice ಮಾಡಿದ್ಮೇಲೆ ಇದು ನೋಡ್ತಾ ಇದ್ದೀರಲ್ಲ, ನಾನು ಆಲ್ರೆಡಿ ನಿಮ್ಗೆ ತುಂಬ ಸಲ ತೋರಿಸಿದ್ದೀನಿ, ಹೇಳಿದ್ದೀನಿ ಕೂಡ, ಬಾಣಲೆನ ಹೇಗೆ ಪಳಗಿಸೋದು ಅಂತ ವಿಡಿಯೋ ಮಾಡಾಕಿದ್ದೀನಿ. ಬಾಣಲೆನ ಪಳಗಿಸಿದ್ಮೇಲೆ ಯಾವ ಕಲರ್ ಬಂದಿದೆ, ಹಾಗೆ ಅಡುಗೆ ಮಾಡಿದ್ಮೇಲೆ ಯಾವ ಥರ ನಾವು ಅದನ್ನು ನೀಟಾಗಿ ಒರೆಸಿ ಮತ್ತೆ ಎಣ್ಣೆ ಹಚ್ಚಿ ಇಡಬೇಕು ಅಂತಲೂ ಸಹ ಇವತ್ತು ತೋರಿಸಿದ್ದೀನಿ. ಈಗ ಮನೆಯಲ್ಲೇ ಮನೆ ಕ್ಲೀನಾಗಿ ಎಲ್ಲ ಬಟ್ಟೆಗಳೆಲ್ಲ ತುಂಬ ಇತ್ತು, ಯಾಕೆಂದರೆ 2-3 ದಿನದ ಬಟ್ಟೆ ಮಡಚೇ ಇರಲಿಲ್ಲ. ಮಗ ಎಲ್ಲನೂ ಮಡಚ್ಕೊಟ್ಟ, ಎಲ್ಲನೂ ಮಡಚಿಟ್ಟಿದ್ದೀನಿ. ಹಾಗೆ ಸಂಜೆ ಬುಧವಾರ ನಾನು ಸಂತೆಗೆ ಹೋಗಿದ್ದೆ. ಆ ಸಂತೆಯಿಂದ ಒಂದು 2 kg ಹುಣಸೆಹಣ್ಣು ತೊಗೊಂಬಂದೆ. ಹುಣಸೆಹಣ್ಣು ಬೇರೆ ಖಾಲಿಯಾಗಿತ್ತಾ, ತುಂಬ ಚೆನ್ನಾಗಿದೆ, ಮಣ್ಣು ಕಲ್ಲು ಏನೂ ಇರೋದಿಲ್ಲ, ಚೆನ್ನಾಗಿದೆ ತೊಗೊಳ್ಳಿ ಮೇಡಮ್ ಅಂತಂದರು. 150 ರೂಪಾಯಿ kg, 160 170 ಹಿಂಗೆ ಹೇಳ್ತಾಯಿದ್ರು. ಹಾಗಾಗಿ 150 ರೂಪಾಯಿ ಕೊಟ್ಬಿಟ್ಟು ಹುಣಸೆಹಣ್ಣು ತೊಗೊಂಬಂದೆ. ಆಮೇಲೆ ತುಂಬ ವರ್ಷಗಳೇ ಆಗಿಬಿಟ್ಟಿತ್ತು ಬಿಡಿ ಕಡಲೆಕಾಯಿ, ಇದು ಕಡಲೆಕಾಳು ಹಸಿ ಕಡಲೆಕಾಳು ತಿಂದು ಆ ಗಿಡನೂ ಸ್ವಲ್ಪ ತೊಗೊಂಡು ಬಂದಿದ್ದೀನಿ. ಎಲ್ಲ ಮಕ್ಕಳಿದ್ದಾರಲ್ವ ಮನೆಯಲ್ಲಿ, ಎಲ್ಲ ಕುತ್ಕೊಂಡು ತಿಂತಾಯಿದ್ದಾರೆ, ಚೆನ್ನಾಗಿರುತ್ತೆ ಅಂತ. ಈಗ ನೋಡ್ತಿದ್ದೀರಲ್ಲ, ಇದೊಂದು ಸ್ವಲ್ಪನೂ ಕಲ್ಲು ಮಣ್ಣು, ಆಮೇಲೆ ಕೆಲವೊಂದರಲ್ಲಿ ಹುಳಗಳು ಇರುತ್ತೆ, ಜಿರಳೆ ಈ ಉಂಡೆ ಕಟ್ಟಿ ಕಟ್ಟಿ ಇಟ್ಟಿರ್ತಾರಲ್ಲ, ಆ ಥರ ಎಲ್ಲ ತೊಗೊಳೋಕೆ ಹೋಗ್ಬಿಡಿ, ನೋಡಿ ಮಾಡಿ ತೊಗೊಳ್ಳಿ. ಜಿರಳೆ ಹಿಕ್ಕೆ ಇಕ್ಬಿಟ್ಟಿರುತ್ತೆ, ಹಳೇ ಹುಣಸೆಹಣ್ಣು ತಂದಿಟ್ಟಿರ್ತಾರೆ, ಅದು ನಿಜವಾಗ್ಲೂ ಎಲ್ಲೋ ಹೆಂಗೆ ಇಟ್ಟಿರ್ತಾರೆ ಅನ್ನೋದೇ ಗೊತ್ತಿರೋದಿಲ್ಲ, ಭಯ ಆಗುತ್ತೆ ಇವತ್ತೊಂದು ದಿನದಲ್ಲಿ. ಕಣ್ಣೆದುರುಗಡೆ ಉಂಡೆ ಹುಣಸೆಹಣ್ಣು ತಗೊಂಡು ಅದು ತೊಗಟೆ ತೆಗೆದು ಚೆನ್ನಾಗಿ ಬಡ್ದು ನಾವೇ ಮಾಡ್ಕೋಬೇಕು ಅನ್ಸುತ್ತೆ, ಆದರೆ ಇಲ್ಲೆಲ್ಲೂ ಸಿಗೋದಿಲ್ಲ. ಇನ್ನು ಹುಣಸೆಹಣ್ಣು ತೊಗೊಂಡ್ಬಂದಮೇಲೆ ಅದನ್ನು ಹಾಳಾಗಬಾರ್ದು ಅಂತಂದ್ಬಿಟ್ಟು ನಾನು ಮನೆಯಲ್ಲೇ ಉಪ್ಪಿನ ಪುಡಿ ಮಾಡಿದ್ದೆ, ಅಂಗಡಿಯಿಂದ ತರಿಸೋದಿಲ್ಲ ಉಪ್ಪಿನ ಪುಡಿನ. ಆ ಉಪ್ಪಿನ ಪುಡಿನ ಹಾಕಿ ನೀಟಾಗಿ ಅದನ್ನು ಒಂದು ಕವರಲ್ಲಿ ಕಟ್ಟಿಡ್ತಾ ಇದ್ದೀನಿ. ಲೆಕ್ಕಾಚಾರದಲ್ಲಿ ಇದನ್ನು ಉಂಡೆ ಕಟ್ಟಿಡಬೇಕು. ನೀರಲ್ಲಿ ಸ್ವಲ್ಪ ನೀರನ್ನು ಚಿಮುಕಿಸಿ ಒನಕೆಯಲ್ಲಿ ಜಜ್ಜಿ ಉಂಡೆ ಕಟ್ಟಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಇಡಬೇಕು. ನಮ್ಮ ಚಿಕ್ಕಮಂಗ್ಳೂರಲ್ಲಿ ನಾವು ಹೇಳ್ಕೊಳ್ಳೋಂಗೆ ಬಿಸಿಲು ಬರೋಲ್ಲ, ಇರೋದು ಹಾಳಾಗೋದು ಬೇಡ ಅಂದ್ಬಿಟ್ಟು ಜಸ್ಟ್ ಒಂದು ಹುಣಸೆ ಹಣ್ಣನ್ನು ಉಪ್ಪನ್ನು ಹಾಕಿ ನೀಟಾಗಿ ಒಂದು ಕವರ್ ಕಟ್ಟಿ ಇಡ್ತಾಯಿದ್ದೀನಿ. ಇನ್ನು ಈಗ ಆಲ್ರೆಡಿ ಎಲ್ಲ ತರಕಾರಿ ಎಲ್ಲ ತಂದಿದೆ. ತರಕಾರಿ ಮತ್ತು ಸುಮಾರು ಸಾಮಾನುಗಳನ್ನು ನಾನು ತೊಗೊಂಡು ಬಂದಿದ್ದೆ, ಎಲ್ಲನೂ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಈರುಳ್ಳಿ ಸಹ ಎಷ್ಟು 100 ರೂಪಾಯಿಗೆ 5 kg ಅಂತ ಹೇಳಿದರು. ತೆಂಗಿನಕಾಯಿನೂ 100 ರೂಪಾಯಿಗೆ 5. ಪ್ರತಿಯೊಂದು ನನಗೆ ಬೇಕಾಗಿರೋದು ಮನೇಲಿ ಏನು ಇರಲಿಲ್ವೋ ಅದನ್ನು ತೊಗೊಂಡು ಬಂದಿದ್ದೀನಿ. ಮನೇಲಿ ಇರೋದನ್ನು ತೊಗೊಂಡು ಬರೋಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಇವಾಗ ಮಗ ಇದ್ದಾನೆ, ಊರಿಂದ ಬಂದಿದ್ದಾನೆ, ಖರ್ಚಾಗುತ್ತೆ. ಮಗ ಏನಾರ ಮತ್ತೆ ಊರಿಗೆ ಹೋಯ್ತು ಅಂದರೆ ಸ್ವಲ್ಪ ತರಕಾರಿಗಳೆಲ್ಲ ಕಡಿಮೆನೇ ನಮ್ಮ ಮನೆಯಲ್ಲಿ. ಅಂದರೆ ಪಲ್ಯ ಎಲ್ಲನೂ 3 ಹೊತ್ತು ನಾನು ಮಾಡ್ತಾಯಿದ್ದೆ. 3 ಹೊತ್ತು 3 ಥರ ತರಕಾರಿ ಹಾಕಿ ಅಡುಗೆ ಮಾಡ್ತಾಯಿದ್ದೆ. ಈಗ ದೊಡ್ಡ ಮಗ ಅಷ್ಟಾಗಿ ಇಷ್ಟಪಡೋದಿಲ್ಲ, ತಿಂತಾನೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಅವನಷ್ಟು ಚಿಕ್ಕವನಷ್ಟು ಜಾಲಿಯಾಗಿ ಪ್ರೀತಿಯಿಂದ ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಎಳೆಯಾಗಿದೆ ಅಮ್ಮ, ತಿಂತಾಯಿದ್ರೆ ಬಾಯಲ್ಲಿ ರಸ ತುಂಬಿಕೊಳ್ಳುತ್ತಮ್ಮ, ಈ ಥರ ಎಂಜಾಯ್ ಮಾಡ್ಕೊಂಡು ತಿನ್ನೋದಿಲ್ಲ. ಅದೊಂದು ನನಗೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಅವನಿಗೇನು ಇಷ್ಟವಾಗಿರುತ್ತೋ ಅದು ತರ್ತೀನಿ. ದೊಡ್ಡ ಮಗನಿಗೆ ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಅಂದರೆ ಇಷ್ಟ, ಅವರೆಕಾಳು ಇಷ್ಟ, ಪಲಾವ್ ಇಷ್ಟ, ಚಿತ್ರಾನ್ನ, ಮೊಸರನ್ನ, ರೈಸ್ ಐಟಮ್ಸ್ಗಳು ತುಂಬ ಇಷ್ಟ. ಆದರೆ ನಮ್ಮ ಮನೇಲಿ ಎಲ್ಲರೂ ಉಪ್ಪು ಹುಳಿ ಖಾರ ಸ್ವಲ್ಪ ಜಾಸ್ತಿಯಾಗಿ ತಿಂತಾರೆ ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ಯಾರೇ ಬಂದರೂ ಸ್ವಲ್ಪ ಹಾಗೆ ಹೇಳ್ತಾರೆ, ಏನು ಉಪ್ಪು ಹುಳಿ ಖಾರ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ದೀರಲ್ಲ ಅಂತ ಹೇಳ್ತಾರೆ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ತುಂಬ ಏನು ತಿನ್ನೋಕ್ಕಾಗದಿರೋ ಅಷ್ಟೇನು ಹಾಕೋದಿಲ್ಲ ಉಪ್ಪು ಹುಳಿ ಖಾರನ, ಜನಗಳು ತಿನ್ನೋ ಅಷ್ಟೇ ಹಾಕ್ತೀನಿ. ಅದು ರುಚಿ ಮಾತ್ರ ಸೂಪರಾಗಿರುತ್ತೆ. ಈಗ ತರಕಾರಿ ಎಲ್ಲ ಜೋಡಿಸ್ಕೊಂಡಿದ್ದಾಗಿದೆ ಅಲ್ವಾ. ಜೋಡಿಸ್ಕೊಂಡಾದಮೇಲೆ ನಾನು ತರಕಾರಿಯನ್ನು ತೊಳೆಯೋದಿಲ್ಲ. ತೊಳೆದು ನಾನು ಏನಾರು ಫ್ರಿಜ್ಜಲ್ಲಿ ಇಟ್ಟರೆ ಹಾಳಾಗುತ್ತೆ, ಆ ಕಾರಣಕ್ಕೆ ನಾನು ತೊಳೆಯೋದಿಲ್ಲ. ನಾನು ಯಾವಾಗ ಅಡುಗೆ ಮಾಡ್ತೀನೋ ಆವಾಗಲೇ ತೊಗೊಂಡು ತೊಳೆದು ಕ್ಲೀನಾಗಿ ಕಟ್ ಮಾಡ್ಕೋತೀನಿ. ಬೀಟ್ರೋಟು ತುಂಬ ಮಣ್ಣಾಗಿರುತ್ತೆ ಅದು, ಮತ್ತು ಶುಂಠಿ ಸಹ ಅದನ್ನು ಮಣ್ಣಾಗಿರುತ್ತೆ. ಅವೆರಡನ್ನೂ ನೀಟಾಗಿ ನೀರಲ್ಲಿ ನೆನೆ ಹಾಕ್ಬಿಟ್ಟು ಚೆನ್ನಾಗಿ ಬ್ರಷಲ್ಲಿ ಉಜ್ಜಿ ಅದನ್ನು ನಾನು ಸ್ವಲ್ಪ ಡ್ರೈ ಮಾಡಿ ಎತ್ತಿಡ್ತೀನಿ. ಇನ್ನು ಬಾಕಿ ತರಕಾರಿಗಳನ್ನು ಹಾಗೆ ಕವರ್ ಹಾಕಿಡ್ತೀನಿ. ಮಣ್ಣು ಮತ್ತು ಕೊಳ್ತೋಗಿರೋ, ಮಳೆಗಾಲದಲ್ಲಿ ಕೊಳ್ತೋಗ್ಬಿಟ್ಟು ಸ್ವಲ್ಪ ಹಾಳಾಗಿರೋದೆಲ್ಲ ಅಂಟ್ಕೊಂಡು ಅಂಟ್ಕೊಂಡಿರುತ್ತಲ್ಲ ನೋಡಿ, ಅಂಥವಿದ್ರೆ ಮಾತ್ರ ತೊಳೆದಾಕ್ತೀನಿ. ಇಲ್ಲ ಅಂತಂದರೆ ಯಾವುದನ್ನೂ ತೊಳೆಯೋದಿಲ್ಲ. ಮಣ್ಣಿದ್ರೆ ಕ್ಲೀನ್ ಮಾಡೇ ಇಡಬೇಕು, ಫ್ರಿಜ್ಜಲ್ಲಿ ಹಾಗೆ ಇಡೋಕ್ಕಾಗೋದಿಲ್ಲ. ಫ್ರಿಜ್ಜಲ್ಲಿ ಇರೋ ಬರೋ ತರಕಾರಿ ಎಲ್ಲ ಹಾಳಾಗುತ್ತೆ, ಜೊತೆಗೆ ಸ್ಮೆಲ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, 100 ರೂಪಾಯಿಗೆ 5 kg ಈರುಳ್ಳಿ, ಮೀಡಿಯಮ್ ಆಗಿರೋ ಈರುಳ್ಳಿನ ತಂದಿದ್ದೀನಿ, ತುಂಬ ದಪ್ಪಾಗಿರೋ ಈರುಳ್ಳಿನೂ ತಂದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಸಿಂಪಲ್ಲಾಗಿ ಏನು ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಹೇಳ್ತಾ thank you.